ಆತ್ಮೀಯ ಎಲ್ಲ NMMS ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ 8ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಒಂದು 4-5 ನಿಮಿಷ ತಡ ಆಯಿತು, ಸ್ವಲ್ಪ ಟೆಕ್ನಿಕಲ್ ರೀಸನ್ನಿಂದಾಗಿ. Thought for the day: giving up is not an option in my book. I rise, I fall, I rise again. ಒಬ್ಬ ಶ್ರೇಷ್ಠ ತತ್ವಜ್ಞಾನಿ ಹೇಳಿದಂಥ ಮಾತು. ಬಿಟ್ಟು ಕೊಡೋದು ನನ್ನ ಪುಸ್ತಕದಲ್ಲಿ ಆಯ್ಕೆನೇ ಇಲ್ಲ ಅಂತ ಹೇಳ್ತಾರೆ ಅವರು. Giving up is not an option in my book. I rise, I fall, I rise again. ಯಾವುದೇ ಒಂದು ಆಟದಲ್ಲಿ ಆಗಿರ್ಬೋದು, ಕೆಲಸದಲ್ಲಿ ಆಗಿರ್ಬೋದು, ನನ್ನ ಕಡೆಯಿಂದ ಆಗ್ತಿಲ್ಲ ಅಂತೇಳಿ ಬಿಟ್ಟು ಕೊಡುವಂಥ ನೇಚರ್ ಇರಬಾರ್ದು ಯಾವಾಗಲೂ. ನಾವು ಸೋಲಲ್ಲಕ್ಕ ಸೋಲ್, I rise, I fall, ನಾನು ಎದ್ದೇಳ್ತಾನೆ, ಮತ್ತೆ ಬೀಳ್ತಾನೆ, ಮತ್ತೆ ಎದ್ದೇಳ್ತಾನೆ. ಹಾಗಾಗಿ ಯಾವುದೇ ಕ್ರಿಕೆಟ್ ಇರ್ಬೋದು, ಯಾವುದೇ ಆಟ ಇರ್ಬೋದು, ಯಾವುದೇ ಕೆಲಸ ಇರ್ಬೋದು, ಕೊನೆ ಕ್ಷಣದವರೆಗೂ ಕೂಡ ನಾವೇನು ಮಾಡ್ಬೇಕಂದ್ರೆ ನಮ್ಮ ಅತ್ಯುತ್ತಮ ಪ್ರಯತ್ನ ಮಾಡ್ಬೇಕಂತ ಹೇಳ್ತಾ ಇವತ್ತಿನ ಲೈವ್ ತರಗತಿಯನ್ನು ಶುರು ಮಾಡ್ತಾ ಇದ್ವಿ. ಸಂಖ್ಯಾ ಶ್ರೇಣಿ ಸಂಬಂಧಪಟ್ಟಂಥ ಸಮಸ್ಯೆ ಬಿಡಿಸ್ತಾ ಹೋಗೋಣ. ಸಂಖ್ಯಾ ಶ್ರೇಣಿ ಮತ್ತು ಎಸ್ Number Series. ಈ Number Series ಸಂಬಂಧಪಟ್ಟಂತೆ ಹೆಚ್ಚು ಸಮಸ್ಯೆ ಬಿಡಿಸಿದಷ್ಟು ನಿಮಗೆ ಹೆಚ್ಚು ಟ್ರಿಕ್ಸ್ಗಳು ಗೊತ್ತಾಗ್ತವೆ. ಅದಕ್ಕೆ ಹೆಚ್ಚು ಸಮಸ್ಯೆ ಬಿಡಿಸೋದು ಒಂದು ಒಳ್ಳೆ ಮಾರ್ಗ ಇದು. ನೀವೊಂದು 10 ಸಮಸ್ಯೆ ಬಿಡಿಸಿರಂದ್ರೆ 10 ಹೊಸ ಟ್ರಿಕ್ಸ್ ಗೊತ್ತಾಗ್ಯಾವ ಅಂತ ಅರ್ಥ. ಅದಕ್ಕೋಸ್ಕರ ಫಸ್ಟ್ ಪ್ರಾಬ್ಲಮ್, 1 4 9 16 25 question mark. ಏನ್ರಿ ಇದು, ಎಷ್ಟು ಪ್ರಾಬ್ಲಮ್, ಎಷ್ಟು ಈಸಿ ಪ್ರಾಬ್ಲಮ್ ಕೊಡಾಕತ್ತಿರಲ್ಲ ಅಂತ ನಿಮ್ಗೆ ಅನಿಸ್ಬೋದು. ಇದಕ್ಕೆ ಆಯ್ಕೆಗಳು ಕೊಡೋಕ್ಕಿಂತ ಮೊದಲು ಗೆಸ್ ಮಾಡಿರ್ತೀರಿ ನೀವು. ಆಯ್ಕೆಗಳು ಎ 36, ಬಿ 30, ಸಿ 35, ಡಿ 40. ಯಾವುದಾಗುತ್ತೆ ಆಪ್ಷನ್? ಆಲ್ರೆಡಿ ಗೊತ್ತಾಯ್ತು ನಿಮಗೆ. 1ರ ವರ್ಗ, 2ರ ವರ್ಗ, 3ರ ವರ್ಗ, 4ರ ವರ್ಗ, 5ರ ವರ್ಗ. ನೆಕ್ಸ್ಟ್ ಅಂದರೆ ಅನುಕ್ರಮ ಸಂಖ್ಯೆಗಳ ವರ್ಗಗಳನ್ನ ಬರಿತಾ ಹೋಗಿದ್ದಾರೆ. 6 ವರ್ಗ ಬರಿಬೇಕಿಲ್ಲ, 36 ಆಗುತ್ತೆ. Option A correct. ಇದನ್ನು PSI exam ಒಳಗೆ 2009ರೊಳಗೆ ಕೇಳಿದ್ದಾರೆ. ಇದನ್ನು ಯಾಕೆ ಈ ಪ್ರಶ್ನೆ ಬರ್ತಿದ್ದೀನಿ ಅಂದ್ರೆ, ನಾನು PSI exam ಅಂದರೆ ಡಿಗ್ರಿ ಮುಗಿದ ಮೇಲೆ ನಡೆಸುವಂಥ ಪರೀಕ್ಷೆ ಅದು. ಅಂದರೆ ಡಿಗ್ರಿ ಮುಗಿದ ಮೇಲೆ ನಡೆಸುವಂಥ ಪರೀಕ್ಷೆಗೆ ಈ ಥರ ಸರಳ ಪ್ರಶ್ನೆ ಕೇಳ್ತಾರಂದ್ರೆ ಅದಕ್ಕೆ ಎಲ್ಲೆಲ್ಲಿ ಯಾವ ಥರ ಪ್ರಶ್ನೆ ಕೇಳ್ತಾರೆ, ಇದು ನಿಮಗೆ ತೀರಾ ಸಿಲ್ಲಿ ಅಂತ ಅನಿಸ್ಬೋದು. ಕೆಲವೊಮ್ಮೆ ತೀರಾ ಸಿಲ್ಲಿ ಪ್ರಶ್ನೆಗೆ ಕೆಲವೊಮ್ಮೆ ಉತ್ತರವನ್ನು ನಾವು ತಪ್ಪು ಹಾಕೋ ಸಾಧ್ಯತೆ ಇರ್ತೈತೆ. ಅದಕ್ಕೆ ಗೊತ್ತಿರಲಿ ಇದೆಲ್ಲ ಮಾಹಿತಿ. ಅಂದರೆ ಎಲ್ಲ ವರ್ಗಗಳು, ವರ್ಗಮೂಲಗಳು, ಘನ ಘನಮೂಲಗಳನ್ನು ಪರ್ಫೆಕ್ಟ್ ಮಾಡ್ಬೇಕು. Number Series ಸಂಬಂಧಪಟ್ಟಂತೆ ಯಾವುದೇ ಪ್ರಶ್ನೆ ಅಟೆಂಡ್ ಮಾಡ್ಬೇಕಂದ್ರೆ ವರ್ಗ ವರ್ಗಮೂಲ, ಘನ ಘನಮೂಲ, ಅವಿಭಾಜ್ಯ ಸಂಖ್ಯೆಗಳ ಬಗ್ಗೆ ಜಾಸ್ತಿ ನಾಲೆಜ್ ಇರಬೇಕು. ನೆಕ್ಸ್ಟ್ ಎರಡನೇ ಪ್ರಶ್ನೆ ಫಾಸ್ಟಾಗಿ ಮಾಡ್ತಾ ಹೋಗೋಣ. 1 4 27 16 question mark 36. ಇದು ಒಂದು ACF prelims 2004ರೊಳಗೆ ಕೇಳಿದಂಥ ಪ್ರಶ್ನೆ. ಇಲ್ಲಿ ಏನು ಯಾವ ಥರ ಇರ್ಬೋದು ನೋಡ್ರಿ, ನೋಡಿದ ತಕ್ಷಣ ಗೊತ್ತಾಗ್ತದೆ. ಆಪ್ಷನ್ಸ್ ಎ 125, ಬಿ 54, ಸಿ 39, ಡಿ ಯಾವುದೂ ಅಲ್ಲ. ಯಾವುದಾಗುತ್ತಾ? ನಾನು ಸ್ವಲ್ಪ ಕಡಿಮೆ ಮಾಡ್ತೀನಿ, ಕಡಿಮೆ ಆಗಲಿಲ್ಲ. ವೆರಿ ಗುಡ್, 125 ಅಂತ ಕಮೆಂಟ್ ಮಾಡಾಕ್ತೀರಿ, ಫಾಸ್ಟಾಗಿ ಕ್ಯಾಲ್ಕುಲೇಷನ್ ಮಾಡಿದ್ದೀರಿ. ಎಸ್, 125 ಹೇಗೆ? ಇಲ್ಲಿ ಅಲ್ಟರ್ನೇಟಿವ್ ಆಗಿ ಒಂದು ಘನಸಂಖ್ಯೆ ಐತಿ, ವರ್ಗ ಸಂಖ್ಯೆ ಐತಿ. ಘನಸಂಖ್ಯೆ ವರ್ಗ ಸಂಖ್ಯೆ, ಘನಸಂಖ್ಯೆ ವರ್ಗ ಸಂಖ್ಯೆ. ನೆಕ್ಸ್ಟ್ ಇಲ್ಲಿ ಘನಸಂಖ್ಯೆ ಬರ್ಬೇಕು. ಅಂದ್ರೆ ಇದು ಒಂದರ ಘನ ಎರಡರ ವರ್ಗ, ಮೂರರ ಘನ ನಾಲ್ಕರ ವರ್ಗ, ನೆಕ್ಸ್ಟ್ ಇನ್ನು ಐದರ ಘನ ಬರ್ಬೇಕು, ಇಲ್ಲಿ ಆರರ ವರ್ಗ ಐತಿ. ಹಿಂಗಿರೋ ಸಾಧ್ಯತೆ ಇರುತ್ತೆ ನೋಡಿ. ಒಂದರ ಘನ ಎರಡರ ವರ್ಗ, ಮೂರರ ಘನ ನಾಲ್ಕರ ವರ್ಗ, ಐದರ ಘನ ಆರರ ವರ್ಗ. ಇಲ್ಲಿ ಕ್ವಶನ್ ಮಾರ್ಕ್ ಇದ್ದಲ್ಲಿ ಐದರ ಘನ ಬರಿಬೇಕು. ಐದರ ಘನ ಅಂದ್ರೆ 125. ನೆಕ್ಸ್ಟ್ ಮೂರನೇ ಪ್ರಶ್ನೆ, 1252, 250, 62, 20, ಕ್ವಶನ್ ಮಾರ್ಕ್ 7. ನೋಡಿರಿ, ಸ್ವಲ್ಪ ಮೇಲ್ನೋಟಕ್ಕೆ ಇದು ಅನಿಸಿದ್ರು ಕೂಡ ಈಜಿ ಐತದ. ಆಪ್ಷನ್ ಎ 11, option B 12, option C 13, option D 9. ಯಾವುದಾಗತ್ತಲ್ಲಿ question ಮಾರ್ಕದಲ್ಲಿ ಯಾವ ಸಂಖ್ಯೆ ಬರ್ಬೇಕು, ಯಾವ್ದು ಬರ್ತದೆ ನೋಡ್ರಿ. ಏನಾದ್ರು ವಿಚಾರ ಹೊಳಿತಾ? ಇಲ್ಲ. ಇಲ್ಲಿ ಫಸ್ಟ್ ಈ 1252ರೊಳಗೆ ಏನು ಮಾಡೋದಂದ್ರೆ ಎರಡು ಕಳೆಯೋಣ. 1252ರಾಗ ಎರಡು ಕಳೆದ್ರೆ ಎಷ್ಟು? 1250 ಆಗುತ್ತೆ. ನಮಗೆ ಉತ್ತರ ಎಷ್ಟು ಬರ್ಸ್ಬೇಕು? 250 ಬರ್ಸ್ಬೇಕು. ಹಾಗಾಗಿ ನಾ ಇದನ್ನು 5ರಿಂದ ಭಾಗಿಸ್ತೇನೆ. 1252ರೊಳಗೆ ಎರಡು ಕಳೆದು 5ರಿಂದ ಭಾಗಿಸಿದ್ರೆ ಏನಾಯ್ತು? 1250ಕ್ಕೆ 5ರಿಂದ ಭಾಗಿಸಿದ್ರೆ ಐದು ಐದು ಎರಡು ಹತ್ತು, ಐದು ಎರಡು ಹತ್ತು, ಎರಡು ಉಳಿತು, ಐದು ಐದು 25, 0. ಅಂದ್ರೆ ಐದು 250 1250. ಇದರೊಳಗೆ ಎರಡು ಕಳೆಯೋದು 5ರಿಂದ ಭಾಗಿಸೋದು. ನೆಕ್ಸ್ಟ್ ನೋಡ್ರಿ, ಹಿಂಗೆ ಕಂಟಿನ್ಯೂ ಆಗುತ್ತದೆ. 250ರೊಳಗೆ ಎರಡು ಕಳೆಯೋದು ಡಿವೈಡ್ ಬೈ ಎಷ್ಟು? ಇದು 5ರಲ್ಲೇ ಭಾಗಿಸಿದೆ, ನೆಕ್ಸ್ಟ್ 4ರಲ್ಲೇ ಭಾಗಿಸೋಣ. ನೋಡ್ರಿ, ಈಗ 250ರ ಎರಡು ಕಳೆದ್ರೆ 248 ಆಗ್ತದೆ. 248, 248ಕ್ಕೆ ಎಷ್ಟಿಂದ ಭಾಗಿಸ್ಬೇಕು? 4ರಿಂದ ಭಾಗಿಸಿದ್ರೆ ನಾಲ್ಕು ಆರ್ಲೆ 24, ನಾಲ್ಕು ಏಳು ಎಂಟು, 62 ಬರುತ್ತೆ ನೋಡ್ರಿ. ಕರೆಕ್ಟ್ ಆಯ್ತು. ನೆಕ್ಸ್ಟ್ ಈಗ 62ರೊಳಗೆ ಎರಡು ಕಳಿಬೇಕು. ಎಷ್ಟಿಂದ ಭಾಗಿಸ್ಬೇಕು? ಈಗ 5 ಆಯಿತು, 4 ಆಯಿತು, 3ರಿಂದ ಭಾಗಿಸ್ಬೇಕು. ಹಾಂ, 62ರಾಗ ಎರಡು ಕಳೆದ್ರೆ 60, 60ಕ್ಕೆ 3ರಿಂದ ಭಾಗಿಸಿದ್ರೆ 20, ಸರಿ ಐತಿ. ಈಗ ನೋಡಿರಿ, ಕ್ವಶನ್ ಮಾರ್ಕ್ ಇದ್ದಲ್ಲಿ ಬರ್ತೈತಿ. ಈಗ 20ರಾಗ ಎರಡು ಕಳಿಬೇಕು. ಎಷ್ಟಿಂದ ಭಾಗಿಸ್ಬೇಕು? ಈಗ 5 ಆಯಿತು, 4 ಆಯಿತು, 3 ಆಯಿತು, 2ರಿಂದ ಭಾಗಿಸ್ಬೇಕು. 2ರಿಂದ ಭಾಗಿಸ್ಬೇಕು. 20ರಾಗ ಎರಡು ಕಳೆದ್ರೆ 18, 2ರಿಂದ ಭಾಗಿಸಿದ್ರೆ ಎರಡು ಒಂಬತ್ತಲೆ 18, 9 ಬರ್ತೈತಿ ಇಲ್ಲಿ ಕ್ವಶನ್ ಮಾರ್ಕ್ ಇದ್ದಲ್ಲಿ.
ನೆಕ್ಸ್ಟ್ ಇದು ಹೊಂದತ್ತಿಲ್ಲ ನೋಡ್ರಿ. ನೆಕ್ಸ್ಟ್ 9ರಾಗ 2 ಕಳಿಬೇಕಾ, 7 ಬರ್ತೈತಿ. ಈಗ 5 ಆಗೈತಿ, 4 ಆಗೈತಿ, 3 ಆಗೈತಿ, 2ರಿಂದ ಭಾಗಿಸಿ ನೆಕ್ಸ್ಟ್ 1ರಿಂದ ಭಾಗಿಸ್ಬೇಕು. 7 ಅಪ್ಪ 1 ಅಂದ್ರೆ 7 ಬರ್ತೈತಿ. ಹಾಗಾಗಿ ಯಾವುದಾಗತ್ತೆ ಉತ್ತರ? ಆಪ್ಷನ್ ಡಿ 9 ಸರಿಯಾದ ಉತ್ತರ. ಈ ಥರ ಎಲ್ಲ ಟ್ರಿಕ್ಸ್ ಇರ್ತಾವೆ. ಅದಕ್ಕೆ ಜಾಸ್ತಿ ಟ್ರಿಕ್ಸ್ ಗೊತ್ತಾದಷ್ಟು ನಿಮಗೆ ಇಂಥ ಉತ್ತರ ಕಂಡುಹಿಡಿಯೋದು ಭಾಳ ಸುಲಭ. ನೆಕ್ಸ್ಟ್ 2 5 9 19 37 ಕ್ವಶನ್ ಮಾರ್ಕ್. ಮೊನ್ನೆ ಪ್ರಿಪ್ರೇಟರಿ ಒಳಗೆ ಕೇಳಿದ್ವಿ ಇದನ್ನು ಪ್ರಶ್ನೆ, ಈ ಥರ ಪ್ರಶ್ನೆ ಕೇಳಿದ್ವಿ. ಯಾವ ಥರ ಇರ್ಬೋದು? ಇಲ್ಲಿ 2 4 ಪ್ಲಸ್ 1, ಅಲ್ಲಿ ಏನಾಗಿತ್ತು ಅಂದ್ರೆ 9 ಟೈಪ್ ಆಗಿದ್ದಿಲ್ಲ, ಜಸ್ಟ್ 2 5 19 ಆಗಿತ್ತು. ಹಾಗಾಗಿ ನಿಮಗೆ ಕನ್ಫ್ಯೂಷನ್ ಆಗೈತಿ. ಅದು ಸೆಟ್ಟಿಂಗ್ ಮಾಡ್ಬೇಕಾದ್ರೆ 9 ಟೈಪ್ ಮಾಡಿದ್ದು ಹೋಗಿತ್ತದು, ಹಾಗಾಗಿ ಗೊತ್ತಿರಲಿಲ್ಲ. 2 4 ಪ್ಲಸ್ 1, ನೆಕ್ಸ್ಟ್ 5 2 10 ಮೈನಸ್ 1, 9 2 18 ಪ್ಲಸ್ 1. ಅಂದ್ರೆ ಪ್ರತಿ ಈ ಸಂಖ್ಯೆಯಿಂದ ಈ ಸಂಖ್ಯೆ ಪಡಿಬೇಕಾದ್ರೆ 2ರಿಂದ ಗುಣಿಸ್ಯಾರ, ಒಮ್ಮೆ ಪ್ಲಸ್ 1, 2ರಿಂದ ಗುಣಿಸೋದು ಒಮ್ಮೆ ಮೈನಸ್ 1, ಒಮ್ಮೆ ಪ್ಲಸ್ 1, ಒಮ್ಮೆ ಮೈನಸ್ 1, ಈ ಥರ ಮಾಡ್ತಾ ಹೋಗಿದ್ದಾರೆ. Plus 1 minus 1 plus 1, next minus 1. ಈಗ 19 2 38 ಮೈನಸ್ 1 ಅಂದ್ರೆ 37. ನೆಕ್ಸ್ಟ್ ಈ ಕ್ವಶನ್ ಮಾರ್ಕ್ ಇದ್ದಲ್ಲಿ ಯಾವ ಸಂಖ್ಯೆ ಬರ್ಬೇಕಂದ್ರೆ 37 2 74 ಪ್ಲಸ್ 1 ಎಷ್ಟಾಗುತ್ತೆ? 75 ಆಗುತ್ತೆ. ನಾನು ಇಲ್ಲಿ ಆಪ್ಷನ್ ಬರ್ದಿಲ್ಲೇನು. Option A 70, option B 75, option C 13 ಎಷ್ಟು 9, ಆಪ್ಷನ್ ಡಿ 74. ಯಾವುದಂತಂದ್ರೆ ಆಪ್ಷನ್ ಬಿ 75 ಸರಿ ಉತ್ತರ. ನೆಕ್ಸ್ಟ್ ಐದನೇ ಪ್ರಶ್ನೆ, 2 4 12 48 240 ಡ್ಯಾಶ್ ಅಥವಾ ಕ್ವಶನ್ ಮಾರ್ಕ್. ಇದು FDA ಒಳಗೆ ಕೇಳಿದಂಥ ಪ್ರಶ್ನೆ. FDA 2019ರ ಕೇಳಿದಂಥ ಪ್ರಶ್ನೆ FDA ಒಳಗೆ. ಇಲ್ಲಿ ಆಯ್ಕೆಗಳು ಆಪ್ಷನ್ ನೋಡಿ ವಿಚಾರ ಮಾಡಿ ಫಾಸ್ಟಾಗಿ. 1240, ಆಪ್ಷನ್ ಬಿ 1260, ಆಪ್ಷನ್ ಸಿ 1380, ಆಪ್ಷನ್ ಡಿ 1440. ಯಾವುದಾಗತ್ತೆ ಉತ್ತರ? ಏನಾದರೂ ಹೊಳಿತಾ? ಏನು ಬೇಕಾದ್ರೂ ಟ್ರಿಕ್ಸ್ ಇರ್ಬೋದು. ಈಗ ನಾ 4 ಬರ್ಸ್ಬೇಕಾದ್ರೆ ಎರಡೆರಡೇ ಗುಣಿಸ್ತೇನೆ. ಎರಡೆರಡೇ 4, 4 ಮೂರಲೇ 12, 12 ನಾಲ್ಕಲೇ 48. ನೋಡಿ, ಅನುಕ್ರಮವಾದಂಥ ಸಂಖ್ಯೆಗಳಿಂದ ಗುಣಿಸ್ತಾ ಹೋಗಿದ್ದಾರೆ. ಎರಡೆರಡೇ 4, 4 ಮೂರಲೇ 12, 12 ನಾಲ್ಕಲೆ 48, 48 ಐದಲೇ 240. ಈಗ ನೆಕ್ಸ್ಟ್ ನಮಗೆ ಮುಂದಿನ ಸಂಖ್ಯೆ ಪಡಿಬೇಕಾದ್ರೆ ಈ 240ಕ್ಕೆ ಎಷ್ಟರಿಂದ ಗುಣಿಸ್ಬೇಕು? 6ರಿಂದ ಗುಣಿಸ್ಬೇಕು.
ಅಂದರೆ 240 ಇಂಟು 6, 6 ಇಂಟು 0 0, 6 4 24, 6 7 12 2 14, 1440. ಆಪ್ಷನ್ ಡಿ ಇಲ್ಲಿ 1440 ಬರ್ಬೇಕು. ಇವಿಷ್ಟು ಸಂಖ್ಯಾ ಶ್ರೇಣಿ ಸಂಬಂಧ ಭಾಳ ಜನ ಕಮೆಂಟ್ ಮಾಡಿದರೆ 1240ಲ್ಲ, ತಪ್ಪು, 1440 ಸರಿ ಇದೆ. Number Series ಬಗ್ಗೆ ಎಷ್ಟು ಸಾಕಂತ ಅನಿಸುತ್ತೆ. ಇನ್ನು ಸಂಖ್ಯಾ ಶ್ರೇಣಿಯಲ್ಲಿ ತಪ್ಪಾದ ಸಂಖ್ಯೆ, wrong number in the series, ಸಂಖ್ಯಾ ಶ್ರೇಣಿಯಲ್ಲಿ ತಪ್ಪಾದ ಸಂಖ್ಯೆ, ಸಂಖ್ಯಾ ಶ್ರೇಣಿಯಲ್ಲಿ ತಪ್ಪಾದ ಸಂಖ್ಯೆ, wrong number in the series. ಒಂದನೇ ಪ್ರಶ್ನೆ, 2 3 3 5 5 7 7 9 11 13 ಈ ಥರ ಜೋಡಿ ಕೊಟ್ಟಿದ್ದಾರೆ. ಇಲ್ಲಿ ಆಯ್ಕೆಗಳು option A 3 5, option B 2 3, option C 5 7, option D 7 9. ಯಾವುದಾಗತ್ತೆ ನೋಡ್ರಿ, ವಿಚಾರ ಮಾಡಿರಿ ಫಾಸ್ಟ್. ಏನು ಟ್ರಿಕ್ಸ್ ಇರ್ಬೋದಲ್ಲಿ? ಎಲ್ಲ ಅವಿಭಾಜ್ಯ ಸಂಖ್ಯೆಗಳು ಕಾಣ್ತಾ ಇದಾವು. ಇಲ್ಲಿ ಕೋ ಪ್ರೈಮ್ಸ್ ಸಹ ವಿಭಾಜ್ಯ ಸಂಖ್ಯೆಗಳು ಅಂತ ಕರಿತೇವೆ ನಾವು. ಸಹ ವಿಭಾಜ್ಯ ಸಂಖ್ಯೆಗಳು ಅಂತಂದ್ರೆ ಯಾವುವು, ಯಾವಕ್ಕೆ ನಾವು ಸಹ ವಿಭಾಜ್ಯ ಸಂಖ್ಯೆಗಳು ಅಂತ ಕರಿತೇವೆ, ಕೋ ಪ್ರೈಮ್ ಅಂತಂದು ಯಾವಕ್ಕೆ ಕರಿತೇವೆ ಅಂತಂದ್ರೆ, ಸಹ ಅವಿಭಾಜ್ಯ ಸಂಖ್ಯೆಗಳು ಅಂತಂದ್ರೆ ಯಾವುದೇ ಕಾಮನ್, ಈಗ ಎರಡು ಸಂಖ್ಯೆಗಳು ಒಂದನ್ನು ಹೊರತುಪಡಿಸಿ ಬೇರೆ ಯಾವುದೇ ಸಾಮಾನ್ಯ ಅಪವರ್ತನ ಹೊಂದಿರಂಗಿಲ್ಲ. ಈಗ 3 5 ಒಂದನ್ನು ಹೊರತುಪಡಿಸಿ ಸಾಮಾನ್ಯ ಅಪವರ್ತನ ಇಲ್ಲ ಅವಕ್ಕೆ. 2 3 ಒಂದನ್ನು ಹೊರತುಪಡಿಸಿ ಸಾಮಾನ್ಯ ಅಪವರ್ತನ ಇಲ್ಲ. ಇಲ್ಲಿ ಆಪ್ಷನ್ಸ್ ತಪ್ಪಾಗಿದೆ ಅಂತ ಅನಿಸುತ್ತೆ. ಇಲ್ಲಿ ಹಾಂ ಸರಿ, 7 ಮತ್ತು 9 ಆಗತ್ತೆ ನೋಡ್ರಿ. ಒಂದು ಮಿನಿಟ್. ಇದು ಸಹ ಅವಿಭಾಜ್ಯಗಳು, ಇದು ಸಹ ಅವಿಭಾಜ್ಯಗಳು, ಸಹ ಅವಿಭಾಜ್ಯಗಳು. ಇಲ್ಲಿ 9 ಏನಾಗೈತೆ ಅಂದ್ರೆ ಒಂದನ್ನು ಹೊರತುಪಡಿಸಿ ಬೇರೆ ಅಪವರ್ತನ ಹೊಂದೈತಿ ಇಲ್ಲಿ ಅದು. ಈ 11 13 ಏನು ಇವು ಕೂಡ ಸಹ ಅವಿಭಾಜ್ಯಗಳು. ಅಂದ್ರೆ ಒಂದನ್ನು ಹೊರತುಪಡಿಸಿ ಬೇರೆ ಅಪವರ್ತನ ಹೊಂದಿಲ್ಲ ಇವು. ಸಹ ಅವಿಭಾಜ್ಯಗಳಂದ್ರೆ ಜೋಡಿ ಸಂಖ್ಯೆಗಳು, ಕೋ ಪ್ರೈಮ್ ಅಂದ್ರೆ ಅವು ಒಂದನ್ನು ಹೊರತುಪಡಿಸಿ ಬೇರೆ ಅಪವರ್ತನನ ಹೊಂದಿರಂಗಿಲ್ಲ. ಹಾಗಾಗಿ option D 7 9 is the right answer. Next question. ಅದು ಐದಾಗಿದ್ದು, ಇದು 6, ಇದು 7ನೇ ಪ್ರಶ್ನೆ ಅಂತ ಅಂದ್ಕೊಳ್ಳೋಣ. 56 60 68 68 86 96. ಇಲ್ಲಿ options, option A 60, option B 68, option C 96, option D 86. ಯಾವುದಾಗತ್ತೆ ನೋಡ್ರಿ ಈಗ. Any guessings? 56ರಿಂದ 60 ಅಂದ್ರೆ +4, 60ರಿಂದ 68 ಅಂದ್ರೆ +8, 60ಕ್ಕೆ 8 ಕೊಡಿಸಿದ್ರೆ ಇಲ್ಲಿ ಇಷ್ಟ್ರ ಮೇಲೆ ನಾವು ತೀರ್ಮಾನಕ್ಕೆ ಬರ್ಬೋದು. 4 ಆಯಿತು, 8 ಆಯಿತು, ನೆಕ್ಸ್ಟ್ 12 ಕೂಡಿಸ್ಬೇಕು, ನೆಕ್ಸ್ಟ್ 16 ಕೂಡಿಸ್ಬೇಕಂತೇಳಿ. ಈಗ 56ಕ್ಕೆ 4 ಕೂಡಿಸಿದ್ರೆ 60, 68, 68, 68, 12 ಕೂಡಿಸಿದ್ರೆ 86 ಆಗೋದಿಲ್ಲ. ಎಷ್ಟಾಗುತ್ತದ? 80 ಆಗುತ್ತೆ. ನೆಕ್ಸ್ಟ್ 80ಕ್ಕೆ 16 ಕೂಡಿಸಿದ್ರೆ 96 ಕರೆಕ್ಟ್ ಆಗುತ್ತೆ. ಹಾಗಾಗಿ ರಾಂಗ್ ನಂಬರ್ ಯಾವುದಿಲ್ಲಿ, ತಪ್ಪಾದ ಸಂಖ್ಯೆ ಅಂದರೆ ಎಲ್ಲ ಸಂಖ್ಯೆಗಳು ಒಂದು ನಿರ್ದಿಷ್ಟ ನಿಯಮಕ್ಕನುಸಾರ ಬರೆದಿರ್ತಾರೆ, ಒಂದು ಮಾತ್ರ ತಪ್ಪಿರ್ತೈತಿ, ಅದನ್ನು ನಾವು ಕಂಡುಹಿಡಿಬೇಕು. ಆಪ್ಷನ್ ಡಿ 86 ಸರಿ ಇರುತ್ತೆ. ನೆಕ್ಸ್ಟ್ 8ನೇ ಪ್ರಶ್ನೆ. 6 12 20 30 42 54. ಇಲ್ಲಿ ಆಪ್ಷನ್ ಎ 20, option B 30, option C 42, option D 54. ಯಾವ ಥರ ಇರ್ಬೋದು ಇಲ್ಲಿ? ಒಂದು ಜನರಲ್ ಫಾರ್ಮುಲಾ ಗೊತ್ತಿರ್ಬೇಕು ನಿಮಗೆ, ಏನಂದ್ರೆ n square plus n, n square plus n ಗೊತ್ತಿರಬೇಕು, ಎನ್ ಕ್ಯೂಬ್ ಪ್ಲಸ್ ಎನ್ ಗೊತ್ತಿರ್ಬೇಕು. ಯಾಕಂದ್ರೆ ಒಂದು ಸಂಖ್ಯೆ ವರ್ಗಕ್ಕೆ ಅದೇ ಸಂಖ್ಯೆ ಕೂಡಿಸಿದಾಗ ಏನಾಕತಿ, ಒಂದು ಸಂಖ್ಯೆಯ ಘನಕ್ಕೆ ಅದೇ ಸಂಖ್ಯೆ ಕೂಡಿಸಿದ್ರೆ ಏನಾಕತಿ. ಈಗ ನಾ ಇದನ್ನು ಹೆಂಗೆ ಬರ್ತೇನೆ, 2 ಸ್ಕ್ವೇರ್ ಪ್ಲಸ್ 2 ಅಂತ ಬರ್ತೇನೆ. ಎರಡರ ವರ್ಗಕ್ಕೆ 2 ಕೊಡ್ಸ್ಯಾರ, ಮೂರರ ವರ್ಗಕ್ಕೆ 3 ಕೊಡ್ಸಿದಾರೆ, ನಾಲ್ಕರ ವರ್ಗಕ್ಕೆ 4 ಕೊಡ್ಸಿದಾರೆ, ಐದರ ವರ್ಗಕ್ಕೆ 5 ಕೊಡ್ಸಿದಾರೆ, ಆರರ ವರ್ಗಕ್ಕೆ 6 ಕೊಡ್ಸಿದಾರೆ. ಎಷ್ಟು ಕರೆಕ್ಟ್ ಹೊಂದುತ್ತೆ ನೋಡ್ರಿ, n square plus n, n square plus n. ಅದೇ ಥರ ಈಗ 2 ಆಯಿತು, 3, 4, 5, 6 ಆಯಿತು. ಏಳರ ವರ್ಗಕ್ಕೆ 7 ಕೂಡಿಸಿದ್ರೆ 49 7 56 ಆಕತಿ, ಬಟ್ ಇಲ್ಲಿ 54 ಐತಿ. ತಪ್ಪಾದ ಸಂಖ್ಯೆ ಯಾವ್ದು ಹಾಗಾದರೆ 54. Option D 54 is wrong number in the series. Next ಇನ್ನು ಸಾಮ್ಯತೆ ಸಂಖ್ಯೆಗಳ ಬಗ್ಗೆ ಸ್ಟಡಿ ಮಾಡೋಣ. ಸಾಮ್ಯತೆ ಸಂಖ್ಯೆಗಳು, ಅನಾಲಜಿ ನಂಬರ್ಸ್, ಸಾಮ್ಯತೆ ಅಥವಾ ಸಾಮ್ಯತಾ ಸಂಖ್ಯೆಗಳು, ಸಾಮ್ಯತೆ ಸಂಖ್ಯೆಗಳು, ಅನಾಲಜಿ ನಂಬರ್ಸ್. ಒಂಬತ್ತನೇ ಪ್ರಶ್ನೆ ಕಂಟಿನ್ಯೂ. ಸ್ವಲ್ಪ ಇನ್ನುವರೆಗೆ ಬಿಡಿಸಲಾರದು ವಿಭಿನ್ನವಾಗಿರುವಂಥವು ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಿರುವಂಥ ಬಿಡಿಸೋಣ, ಅಂದ್ರೆ ನಿಮಗೂ ಒಂದು ಹೊಸ ಐಡಿಯಾ ಬರ್ತೈತಿ. 6:18 ಆದರೆ 4 is to question mark. ನೋಡಿರಿ, ಫಾಸ್ಟಾಗಿ ಕಂಡುಹಿಡಿಯಕ್ಕೆ ಟ್ರೈ ಮಾಡಿರಿ. ಎ 2, ಬಿ 6, ಸಿ 8, ಡಿ 16. ಯಾವ್ದಾಗತ್ತೆ ಉತ್ತರ? 54 ಅಂತೇಳಿ ಹೇಳ್ತಾ ಇದ್ದೀರಿ. 54 ತಪ್ಪು, 12 ಕೂಡ ತಪ್ಪು. ಏನು ಹೊಳಿಲಿಲ್ಲ. 6ಕ್ಕೆ 18ಕ್ಕೆ ಯಾವ ಥರ ಲಿಂಕ್ ಮಾಡಿದ್ದಾರೆ ಅಂದ್ರೆ ಅವರು ಈಗ 6 ಆ್ಯಸ್ it is ಬರೋದು, 6ರ ವರ್ಗ ಎಷ್ಟು? 36. 36ಕ್ಕೆ 18ಕ್ಕೆ ಏನಾರ ಸಂಬಂಧ ಐತೇನೆ? 36 ಅರ್ಧ 18 ಐತಿ, ಡಿವೈಡ್ ಬೈ 2 ಮಾಡಿಬಿಡೋದು.
6 ವರ್ಗ 36, 36ಕ್ಕೆ 2ರಿಂದ ಭಾಗಿಸಿದ್ರೆ 18. ಅದೇ ಥರ ಈಗ ನಾವು 6 ಇದ್ದದ್ದನ್ನು 6 ವರ್ಗ ಬರೆದು ಡಿವೈಡ್ ಬೈ 2 ಮಾಡಿ ಇಟ್ಟಾರೆ. 4 ಐತಿ, 4ರ ವರ್ಗ ಡಿವೈಡ್ ಬೈ 2 ಅಂದರೆ ಎಷ್ಟಾಯ್ತು? 8, ಸಾರಿ ಇದು 16, 4ರ ವರ್ಗ ಡಿವೈಡ್ ಬೈ 2 ಅಂದ್ರೆ 8 ಆಗುತ್ತೆ. Option C 8 is the right answer. ಈ ಥರ ಇವೆರಡಕ್ಕೂ ಮೊದಲೆರಡು ಸಂಖ್ಯೆಗಳಿಗೆ ಏನು ಸಾಮ್ಯತೆ ಐತೆ ಅನ್ನೋದು ಕಂಡುಕೊಂಡು ಆ ಸಾಮ್ಯತೆಯನ್ನು ಇಲ್ಲಿ ಅಪ್ಲೈ ಮಾಡಿ ಬಿಟ್ಟಿರೋ ಸಂಖ್ಯೆನ ನಾವು ಕಂಡುಹಿಡಿಬೇಕು. ನೆಕ್ಸ್ಟ್ 10ನೇ ಪ್ರಶ್ನೆ. 10ನೇ ಪ್ರಶ್ನೆ ನೋಡಿ, ಇದನ್ನು ಯಾರು ಪಾಸ್ ಕಂಡುಹಿಡಿತೀರಿ ನೋಡೋಣ. 80 is to 400, 80 is to 400 ಆದರೆ 60 is to question mark. Try ಮಾಡಿ. Option A 200, option B 250, option C 225, option D 425. ಯಾವುದಾಗುತ್ತಾ? 300 ಅಂತ ಕಮೆಂಟ್ ಮಾಡಿ. 300 300 ಆಪ್ಷನ್ ಒಳಗೆ ಇಲ್ಲಲ್ಲ. 200 ಅಂತ ಕೇಳ್ತೀರಿ. ಒಂದು ಆಧಾರ ಬೇಕಲ್ಲ, ಒಂದು ಬೇಸ್, ಯಾವ ಆಧಾರ ಮ್ಯಾಗ 200 ಆಯ್ತು ಅನ್ನೋದು ಅದು ಕರೆಕ್ಟಾಗಿ ಇದು ಮಾಡ್ಬೇಕು. 200 ಆಗೋದಿಲ್ಲ. ನೋಡೋಣ ಹೆಂಗೆ ಕಂಡು ಹಿಡಿದಿರ್ಬೋದು ಅದು. ಈ 80ಕ್ಕೆ ನಾನು 4ರಿಂದ ಭಾಗಿಸ್ತೇನೆ, ಎಷ್ಟು ಬಂತದು? 20 ಬಂತು. 20ರ ವರ್ಗವನ್ನು ಇಲ್ಲಿಟ್ಟಿದ್ದಾರೆ. 80ಕ್ಕೆ 4ರಿಂದ ಭಾಗಿಸಿದ್ರೆ 20 ಬರ್ತೈತಿ, 20ರ ವರ್ಗವನ್ನು ಇಲ್ಲಿಟ್ಟಿದ್ದಾರೆ. ಅದೇ ರೀತಿ ಈ 60ಕ್ಕೆ ಈ ಸಾಮ್ಯತೆ ಬಳಸ್ಕೋಬೇಕಲ್ಲ. ಇಲ್ಲಿ ಏನೇನು ಪ್ರೊಸೆಸ್ ಮಾಡಿದ್ವಲ್ಲ ಅದೇ ಪ್ರೊಸೆಸ್ ಇಲ್ಲಿ ರಿಪೀಟ್ ಮಾಡ್ಬೇಕು. ಈ ಸಂಖ್ಯೆಗೆ 4ರಿಂದ ಭಾಗಿಸೋದು, ಬಂದ ಸಂಖ್ಯೆಯ ವರ್ಗವನ್ನು ಇಲ್ಲಿಡೋದು. ಈ ಸಂಖ್ಯೆಗೆ 4ರಿಂದ ಭಾಗಿಸಿ ಯಾವ ಸಂಖ್ಯೆ ಬರ್ತೈತಿ ಅದರ ವರ್ಗವನ್ನು ಇಲ್ಲಿ ಬರೆದಿದ್ದಾರೆ. ಅದೇ ಥರ ಈ ಸಂಖ್ಯೆಗೆ 4ರಿಂದ ಭಾಗಿಸೋದು, ಭಾಗಿಸಿದ್ರೆ 15 ಬರ್ತೈತಿ, ಅದರ ವರ್ಗವನ್ನು ಇಲ್ಲಿ ಕ್ವಶನ್ ಮಾರ್ಕ್ ಇದ್ದಲ್ಲಿ ಇಡ್ಬೇಕು. 15 ವರ್ಗ ಅಂದರೆ 225. Option C 225 is the right answer. 250 ತಪ್ಪು. ನೆಕ್ಸ್ಟ್ ಕ್ವಶನ್, 11ನೇ ಪ್ರಶ್ನೆ.
2 by 5 is to 27 upon 16 ಆದರೆ question mark is to 64 upon 9, 64 upon 9. ನೋಡ್ರಿ ಇಲ್ಲಿ ಆಯ್ಕೆಗಳು ಆಪ್ಷನ್ ಎ ಆಯ್ಕೆ ಕೊಟ್ಟಿಲ್ಲ ಅನ್ಸುತ್ತಾ, ನೋಡೋಣ ಆಯ್ಕೆಗಳು. ಹಾಂ, ಆಯ್ಕೆಗಳು 4 by 3, option B 8 by 3, option C 3 by 4, option D 2 by 3. ಯಾವ್ದಾಗತ್ತೆ ನೋಡ್ರಿ. ಮೊದಲು ಇವೆರಡು ಸಂಖ್ಯೆಗಳಿಗೆ ಏನು ಸಾಮ್ಯತೆ ಐತೆ ಅನ್ನೋದನ್ನು ಕಂಡುಕೋಬೇಕು ನಾವು. ಇಲ್ಲಿಂದ ಇಲ್ಲಿಗೆ ಹೆಂಗೆ ಬಂತಿದು ಈಗ ನೋಡಿ, ನನಗೆ ಇದನ್ನು ಯಾವ ಥರ ಕಂಡುಕೋತಾನೆ ಸಂಬಂಧನ. 2 + 1 3 ಆಕತಿ, 3 ಕ್ಯೂಬನ್ನು ಇಲ್ಲಿ ಬರೆದಿದ್ದಾರೆ. 2 + 1 3 ಕ್ಯೂಬ್. ಅದೇ ಥರ ಇಲ್ಲಿ 5 - 1 ಎಷ್ಟು? 4, 4 ಸ್ಕ್ವೇರನ್ನು ಇಲ್ಲಿ ಬರ್ದಾರೆ. ಈ ಸಂಖ್ಯೆ ಅಂಶದಾಗಿರೋ ಸಂಖ್ಯೆಗೆ ಒಂದು ಕೂಡಿಸಿ ಅದ್ರ ಘನ ಬರ್ದಾರ, ಛೇದದೊಳಗಿರೋ ಸಂಖ್ಯೆಯಿಂದ ಒಂದು ಕಳೆದು ಅದರ ವರ್ಗ ಬರೆದಿದ್ದಾರೆ. ಅದೇ ಥರ ಇಲ್ಲಿ ನಾವು ಈ 64 ಅಂದ್ರೆ ಇದು ಹೆಂಗೆ ಬಂದಿರ್ತೈತಿ ಇಲ್ಲಿ 4 ಕ್ಯೂಬ್, ಇದು 4 ಹೆಂಗೆ ಬಂದಿರ್ತೈತಿ ಇಲ್ಲಿ, ಇಲ್ಲಿರೋ ಸಂಖ್ಯೆಗೆ ಒಂದು ಕೂಡಿಸಿ ಮೇಲೆ ಇಲ್ಲಿ 4 ಬಂದಿರ್ತೈತಿ, ಹಾಗಾಗಿ ಇದು 3 ಆಗ್ತೈತಿ. ಇಲ್ಲಿ ಈ 16 ಅಂದ್ರೆ 4, ಇದಕ್ಕಿಂತ ಒಂದು ದೊಡ್ಡ ಸಂಖ್ಯೆ ಇರ್ತೈತಿ ಅಲ್ಲಿ. ಇಲ್ಲಿ 3 ಅಂದ್ರೆ ಇಲ್ಲಿ 4 ಇರ್ತೈತಿ ನೋಡಿ, ಇಲ್ಲಿ 4 ಐತೆ ಅಂತ ತಿಳ್ಕೊರಿ, 3/4. ಈಗ 3ಕ್ಕೆ 1 ಕೂಡಿಸಿದ್ರೆ 4, 4ರ ಘನ, 4ರಾಗಿಂದ 1 ಕಳೆದ್ರೆ 3 ಬರ್ತೈತಿ, 3 ವರ್ಗ, ಆ ಥರ ಆಗುತ್ತದೆ. ಏನು ಬಂತು ಉತ್ತರ ಹಾಗಾದ್ರೆ 3/4. Option C 3/4 is the right answer. Next 12ನೇ ಪ್ರಶ್ನೆ. ಕೆಲವೊಮ್ಮೆ ಸ್ವಲ್ಪ ಹಿಂಗೆಲ್ಲ ಕೇಳ್ಬೋದು ಅನ್ನೋ ಇದಕ್ಕೆ 18 is to 342 ಆದರೆ 17 is to question mark ಏನಾಗುತ್ತೆ ನೋಡ್ರಿ ಉತ್ತರ ಇದೆ. Option A 304, option B 308, option C 310, option D 306. Guess ಮಾಡಿರಿ ಯಾವ್ದು ಉತ್ತರ ಆಗ್ಬೋದು. 12 ಅನ್ನಾಗ್ತೀರಿ, 308 ಅನ್ನಾಗ್ತೀರಿ. ನೋಡಿರಿ ಏನಾಗ್ಬೋದು. ಈ 18ದ 342 ಹೆಂಗೆ ಬಂತು ಅನ್ನೋದನ್ನು ಫಸ್ಟ್ ಪತ್ತೆ ಹಚ್ಬೇಕು ನಾವು. ಕೆಲವೊಮ್ಮೆ ಹೆಂಗೆ ಮಾಡ್ತಾರೆ ಅಂದ್ರೆ ಅನುಕ್ರಮ ಸಂಖ್ಯೆಗಳ ಗುಣಲಬ್ಧ ಕೂಡ ಕೊಟ್ಟಿರ್ತಾರೆ. 18ರ ವೆರಿ ನೆಕ್ಸ್ಟ್ ನಂಬರ್ ಯಾವುದು? 19. ಗುಣಾಕಾರ ಮಾಡಿದ್ರೆ 19 18 342 ಬರ್ತೈತಿ. ಅದೇ ಥರ ಈಗ ಇದು ಏನು ರಿಲೇಷನ್ ಸಿಕ್ತು ನಮಗೆ? 18, 18ರ ಮುಂದಿನ ಸಂಖ್ಯೆ 19, 18 19 342, 17 ಐತಿ. 17ರ ನೆಕ್ಸ್ಟ್ ನಂಬರ್ 18, 8 7 56, 8 1 8 5 13, 1 7 7 1 1 1, 306 ಆಗ್ತೈತೆ 17 18. ಹಾಗಾಗಿ ಇಲ್ಲಿ ಕ್ವಶನ್ ಮಾರ್ಕದ್ದಲ್ಲೇ ಆಪ್ಷನ್ ಡಿ 306 ಬರ್ತದೆ. ಒಟ್ಟಾರೆಯಾಗಿ ನಾವು ಇವತ್ತು ಒಂದು 12 ಸಮಸ್ಯೆನ ಬಿಡಿಸಿದ್ವಿ. ಈ 12 ಸಮಸ್ಯೆಗಳು ಕೂಡ ಸಂಖ್ಯಾ ಶ್ರೇಣಿ, ಸಂಖ್ಯಾ ಶ್ರೇಣಿಯಲ್ಲಿ ತಪ್ಪಾದ ಸಂಖ್ಯೆ, ವಿಭಿನ್ನವಾಗಿರುವಂಥ ಸಂಖ್ಯೆಗಳು, ಸಾಮ್ಯತೆ ಸಂಖ್ಯೆಗಳ ಬಗ್ಗೆ ಬಿಡಿಸಿದ್ವಿ. ಮತ್ತೊಂದಿಷ್ಟು ಹೊಸ ಟ್ರಿಕ್ಸ್ ಗೊತ್ತಾದವು ಅಂತ ಅನ್ಕೋತೇನೆ ನಾನು. ಮತ್ತೇನೋ ಡಿಫಿಕಲ್ಟ್ ಇದ್ರೆ ಕಳಿಸಿರಿ, ಅದ್ರ ಬಗ್ಗೆ ಲೈವ್ ಕ್ಲಾಸನ್ನು ಮಾಡೋಣ. ಏನೋ ಸಮಸ್ಯೆ ಇದ್ದರೆ ಕಳಿಸಿರಿ, ನಿಮ್ಮ ಡೌಟನ್ನು ಕ್ಲಿಯರ್ ಮಾಡೋ ಪ್ರಯತ್ನ ಮಾಡೋಣ. ಒಟ್ಟಾರೆಯಾಗಿ ಇನ್ನೊಂದು 4-5 ದಿನ ಅಷ್ಟು ಉಳೀತು. ಇವತ್ತು ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಇನ್ನು 4 ದಿನ ಸ್ವಲ್ಪ ಚೆನ್ನಾಗಿ ಯೂಸ್ ಮಾಡ್ಕೊರಿ, ಅತ್ಯುತ್ತಮವಾಗಿ ಅಭ್ಯಾಸ ಮಾಡಿರಿ. ಬೇರೆ ಎಲ್ಲ ಸ್ವಲ್ಪ ಸೈಡ್ಗಿಟ್ಟು ಇನ್ನೊಂದು 4 ದಿನ NMMS ಬಗ್ಗೆನೇ ಜಾಸ್ತಿ ಅಭ್ಯಾಸ ಮಾಡಿರಿ. Have a wonderful day. ನಾಳೆ ಆ್ಯಸ್ ಯೂಸ್ವಲ್ ಲೈವ್ ಕ್ಲಾಸ್ನಲ್ಲಿ ಸಿಗೋಣ. ಇವತ್ತಿನ ತರಗತಿಯನ್ನು ಮುಗಿಸ್ತಾ ಇದ್ವಿ. ಧನ್ಯವಾದಗಳು.